ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಇಂದಿನ ನನ್ನ ವಿಡಿಯೋ ಹಾಗಲಕಾಯಿ ಬೆಳ್ಳುಳ್ಳಿ ಮತ್ತು ಲಿಂಬೆ ರಸ ಇಷ್ಟು ಹಾಕಿ ಮಾಡುವಂಥ ಒಂದು ಆರೋಗ್ಯಕರವಾದ ಉಪ್ಪಿನಕಾಯಿ. ಈಗ ಕೆಲವು ಪದಾರ್ಥಗಳನ್ನು ಹಸಿ ತಿಂದರೆ ಒಳ್ಳೆಯದು ಅಂತ ಹೇಳಿ ಪ್ರಚಲಿತವಾಗಿ ಇರುವಂಥ ಮಾತು ಹಾಗೂ ಡಾಕ್ಟರ್ಸ್ ಕೂಡ ಹೇಳ್ತಾರೆ. ಹಾಗಲಕಾಯಿ ಹಸಿ ತಿನ್ನಿ, ರಸ ಕುಡೀರಿ, ಈ ಹರ್ಬಲ್ ಅವರೆಲ್ಲ ಹೇಳ್ತಾರೆ ಬೆಳ್ಳುಳ್ಳಿ ಹಸಿ ತಿನ್ನಿ ಅಂತೆಲ್ಲ. ಆದರೆ ಒಂದಿನ ಎರಡು ದಿನ ಒಂದು ಸ್ವಲ್ಪ ತಿನ್ಬೋದೇ ಹೊರತು ರೆಗ್ಯುಲರಾಗಿ ಹಸಿ ಹಸಿ ತಿನ್ನೋಕ್ಕೆ ಎಲ್ಲರಿಗೂ ಸೇರಲ್ಲ. ಯಾರೋ ಒಂದು 10% ಜನ ಅದು ಹಸಿ ಹಸಿ ತಿನ್ಬೋದು. ಆದರೆ ಆಮೇಲೆ ಕೆಲವ್ರಿಗೆ ಹಸಿ ತಿಂದರೆ ಆಗೋದು ಇಲ್ಲ, ವಾಕರ್ಸುತ್ತೆ, ಹೀಗೆಲ್ಲ ಆಗುತ್ತೆ. ಇದನ್ನು ಒಳ್ಳೆ ರೀತಿಲಿ ಹಸಿ ಅದರಲ್ಲಿರೋ ಜೀವಸತ್ವಗಳು ಹಾಳಾಗದಿರೋ ಹಾಗೆ ಅದನ್ನು ಒಂದು ರುಚಿಕರವಾಗಿ ಆಮೇಲೆ ರೆಗ್ಯುಲರು ದಿನನಿತ್ಯ ನಮಗೆ ಸೇವನೆ ಆಗೋ ಹಾಗೆ ನಾವು ಈ ರೀತಿಯಲ್ಲೆಲ್ಲ ಮಾಡ್ಕೋಬೋದು ಅಂತ ಹೇಳ್ತಾ, ನಾವು ಇದು ಯಾವಾಗಿಂದನೂ ಮಾಡ್ತೀವಿ. ಈಗ ಹಾಗಲಕಾಯಿ ಸೀಸನ್ ಬೇರೆ, ತುಂಬ ಚೆನ್ನಾಗಿ ಹಾಗಲಕಾಯಿ ಸಿಗುತ್ತೆ. ಹಾಗಲಕಾಯಿ ಮತ್ತು ಬೆಳ್ಳುಳ್ಳಿ, ಲಿಂಬೆ ರಸ ಇಷ್ಟನ್ನು ಸೇರಿಸಿ ಮಾಡುವಂಥ, ಇದಕ್ಕೆ ಯಾವುದೇ ಎಣ್ಣೆ ಮುಟ್ಸಲ್ಲ, ಯಾವುದೇ ಒಗ್ಗರಣೆ ಇಲ್ಲ, ಏನೂ ಇಲ್ಲ. ಆ ಥರ ಒಂದು ಉಪ್ಪಿನಕಾಯಿನ ನಾವು ದಿನನಿತ್ಯ ಊಟದಲ್ಲೇ ಒಂದೊಂದು ಎರಡೆರಡು ಹೋಳು, ಇದು ಒಂದು ವಾರಕ್ಕಾಗಷ್ಟು ಮಾಡ್ಕೋತೀನಿ ನಾನು. ವಾರ 10 ದಿನ ಮತ್ತೆ ಮತ್ತೆ ಫ್ರೆಶ್ಶಾಗಿ ಮಾಡ್ಕೊಬೋದು. ಈಗ ಏನೇನು ಇಂಗ್ರೀಡಿಯೆಂಟ್ಸು ಅಂತ ತೋರಿಸ್ತೀನಿ. ಇದು ಒಂದು ಹಾಗಲಕಾಯಿನ ಚೆನ್ನಾಗಿ ಉಪ್ಪಿನ ನೀರಲ್ಲೇ, ಈ ಥರ ಒಂದು ದೊಡ್ಡ ಹಾಗಲಕಾಯಿ ಇದ್ದರೂ ಸಾಕು, ಉಪ್ಪಿನ ನೀರಲ್ಲೇ ಚೆನ್ನಾಗೆ ಇದನ್ನು ತೊಳ್ಕೊಂಡು ಒಂದು ಬಟ್ಟೆಲಿ, ಒಣಗಿದ ಬಟ್ಟೆಲಿ ಒರೆಸಿ ಇಟ್ಕೋಬೇಕು. ಹಾಗೆ 2 ಲಿಂಬೆಹಣ್ಣು ತೊಗೊಂಡಿದ್ದೀನಿ, ಒಳ್ಳೆ ರಸ ಇರೋಂಥ ಲಿಂಬೆಹಣ್ಣು. ಬೆಳ್ಳುಳ್ಳಿ ಒಂದು 4-5 ತೊಗೊಂಡಿದ್ದೀನಿ, ಒಂದು ಮೀಡಿಯಮ್ ಗಾತ್ರದ್ದು. ಇದು ಬೇಳೆ ಬಿಡಿಸಿಟ್ಕೊಬೇಕು, ಯಾಕಂದರೆ ಅದರೊಳಗೆ ಹಾಗಲಕಾಯಿ ಜೊತೆ ಬೆಳ್ಳುಳ್ಳಿ ಕೂಡ ನಾವು ಚೆನ್ನಾಗೆಲ್ಲ ಖಾರ ಉಪ್ಪು ಎಲ್ಲ ಇರೋದ್ರಿಂದ ಅದನ್ನು ಎರಡೆರಡು ಬೇಳೆ ನಾವು ದಿನನಿತ್ಯ ಸೇವಿಸ್ಬೋದು. ಹಾಗೆ ಅದಕ್ಕೆ ಸೇರ್ಸೋಕ್ಕೆ ನಾನು ಖಾರಕ್ಕೋಸ್ಕರ ಒಂದೆರಡು ಮೂರು ಸಣ್ಣ ಹಸಿಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಇದೇ ಸಾಮಾನ್ಯ ಖಾರ ಇರುತ್ತೆ. ಹಾಗೆ ನಮ್ಮಲ್ಲೇ ಇದು ನಾವು ಜೀರಿ ಮೆಣಸು ರೆಗ್ಯುಲರ್ ಉಪಯೋಗಿಸ್ತೀವಿ. ಇದು ಸ್ವಲ್ಪ ಹಸಿನೇ ಇದೆ, ಗಿಡದಿಂದ ಅದು ಕಿತ್ತು ಒಂದು 4-5 ದಿನ ಆಗಿದೆ. ಸ್ವಲ್ಪ ಜೀರಿ ಮೆಣಸು ಸೇರಿಸ್ತೀನಿ ಖಾರಕ್ಕೋಸ್ಕರ. ಅದು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತೀನಿ. ಅದು ಹಾಗಲಕಾಯಿ ಹೋಳಾದಮೇಲೆ ಅದು ಗೊತ್ತಾಗುತ್ತೆ ಖಾರ. ಖಾರ ಕಡಿಮೆ ಇರೋರು ಕಡಿಮೆ ಹಾಕ್ಕೊಬೋದು, ಸ್ವಲ್ಪ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕ್ಕೊಬೋದು. ಹಾಗೆ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು, ಅರ್ಧ ಸ್ಪೂನಷ್ಟು ಕಾಳು ಮೆಣಸು ಇಟ್ಕೊಂಡಿದ್ದೀನಿ. ಒಂಚೂರು ಅರಿಶಿನ ಪುಡಿ ಮತ್ತು ಹರಳು ಉಪ್ಪು ಅಥವಾ ಪುಡಿ ಉಪ್ಪಾದರೂ ಆಗುತ್ತೆ. ಹಾಗೆ ನಾನು ಸ್ವಲ್ಪ ಈ ಜೋನೆ ಬೆಲ್ಲ, ಅಂಟು ಬೆಲ್ಲ ಅಂತ ಇರುತ್ತಲ್ಲ, ಅದು ಇಟ್ಕೊಂಡಿದ್ದೀನಿ. ಇಷ್ಟು ವಸ್ತುಗಳಿಂದ ಉಪ್ಪಿನಕಾಯಿನ ಒಂದೇ ದಿನದಲ್ಲೇ ಮಾಡ್ಬೋದು. ಇದನ್ನೇನು ಗಳಸಕ್ಕೆ ಬಿಡಬೇಕು ಅಂತ ಏನಿಲ್ಲ. ಬೇಕಾದ್ರೆ 2 ದಿನ ಹೆಚ್ಚು ಯಾವುದು ಹಾಗಲಕಾಯಿ ಬೆಳ್ಳುಳ್ಳಿ ಲಿಂಬೆ ರಸ ಹಿಂಡಿಬಿಟ್ಟು ಇನ್ನು ಉಳಿದಿದ್ದು ಆಮೇಲೆ ಬೇರೆ ಬೇಕಾದರೂ ಹಾಕ್ಬೋದು. ಆದರೆ ನಾನು ಇವತ್ತು ನಿಮಗೆಲ್ಲ ತೋರ್ಸೋಕ್ಕೋಸ್ಕರ ನಾನು ಎಲ್ಲದೂ ಒಂದೇ ದಿನ ಹಾಕಿಟ್ಟರು ಕೂಡ ಎಲ್ಲ ಕೂಡ್ಕೊಂಡು ಒಂದು 2-3 ದಿನದಲ್ಲೇ ಇದು ತಿನ್ನಕ್ಕೆ ಬರುತ್ತೆ. ಮಾರನೇ ದಿನದಿಂದನೇ ಕೂಡ ಸೇವಿಸ್ಬೋದು. ಈಗ ಹೇಗೆ ಮಾಡೋದು ಅಂತ ನೋಡೋಣ ವೀಕ್ಷಕರೇ. ನೋಡಿ ವೀಕ್ಷಕರೇ, ಈಗ ಹಾಗಲಕಾಯಿನ ನಾನು ಈ ಥರ ತುಂಡು ಮಾಡ್ಕೊಂಡಿದ್ದೀನಿ. ಈ ಥರ ಅದು ಸ್ವಲ್ಪ ದಪ್ಪ ಇದ್ದಿದ್ದರಿಂದ ಅದರಲ್ಲೇ ಹೀಗೆ ಗಾಲಿ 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 ಮಾಡಿ ಅದರಲ್ಲೇ ಎರಡೆರಡು ಹೋಳು ಮಾಡ್ಕೊಂಡಿದ್ದೀನಿ. ಇಷ್ಟು ಚೆನ್ನಾಗಿರುತ್ತೆ ಇದು. ಒಂದೊಂದು ಪೀಸ್ ಅಂತೂ ದಿನ ತಿನ್ಬೋದು. ಹಾಗೆ ಬೆಳ್ಳುಳ್ಳಿನ ಈ ಥರ ಬೇಳೆ ಬಿಡಿಸಿಟ್ಕೊಂಡಿದ್ದೀನಿ. ಮತ್ತು 2 ಲಿಂಬೆಹಣ್ಣನ್ನು ಹೆಚ್ಚಿ ಆ ಬೀಜ ತೆಗೆದಿಟ್ಕೊಂಡಿದ್ದೀನಿ. ಈಗ ಇದನ್ನು ಹೇಗೆ ಮಾಡೋದು ಅಂತ ಆಮೇಲೆ ಈ ಥರದೊಂದು ಗಾಜಿಂದು ನಿಮ್ಮ ಹತ್ರ ಈ ಥರ ಗಾಜಿಂದೊಂದು ಬಾಟ್ಲು ಇದ್ದರೆ ಒಳ್ಳೆಯದು. ಇದೆಲ್ಲ ನಾವು ಕಲಸಾದ್ಮೇಲೆ ಇದರಲ್ಲಿ ಹಾಕಿಟ್ಟು ಒಂದು 2-3 ದಿನಕ್ಕೆ ಚೆನ್ನಾಗಿ ರಸ ಎಲ್ಲ ಬಿಟ್ಕೊಂಡು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಈಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಹಾಗಲಕಾಯಿ ಇಷ್ಟು ಹೋಳಾಯ್ತು, ಅದು ಒಂದು ಇದರೊಳಗೆ ಇಷ್ಟಾಯಿತು. ಇದು ಒಂದು ವಾರ 10 ದಿನಕ್ಕೆ 15 ದಿನಕ್ಕೆ ಸಾಕು. ಮತ್ತೆ ಮತ್ತೆ ಫ್ರೆಶ್ಶಾಗಿ ಮಾಡ್ಕೋಬೋದು. ಈಗ ನೋಡಿ, ಈ ಖಾಲಿ ತಟ್ಟೆಗೆ ನಾನು ಇದೆಲ್ಲ ಹಾಕ್ತೀನಿ. ಇದು ಏನು ನಾವು ಹಾಗಲಕಾಯಿನ ತೊಳೆದು ಒರೆಸಿ ಇಟ್ಕೊಂಡಿದ್ವಿ, ಇದು ಹೋಳು ಹೀಗೆ ಮಾಡ್ಕೊಂಡಿರೋದನ್ನೆಲ್ಲ ಇದಕ್ಕೆ ಸುರಿತಿದ್ದೀನಿ. ಇದರಲ್ಲಿ ಉಪ್ಪಿನಕಾಯಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ನಾವು ಬಾಟ್ಲಿಗೆ ತುಂಬಿಡೋಂಥದ್ದು. ಹಾಗೆ ಬಿಡಿಸ್ಕೊಂಡಿರೋಂಥ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಇದನ್ನೇ ನೀವು ಒಂದು ಜಾಸ್ತಿನೂ ಹಾಕ್ಕೊಬೋದು, ಕಡಿಮೆನೂ ಹಾಕ್ಕೊಬೋದು. ಯಾಕಂದರೆ ನಾವು ಮಧ್ಯಾಹ್ನದ ಹೊತ್ತಿಗೆ ಸ್ವಲ್ಪ ಊಟಕ್ಕೆಲ್ಲ ನಾವು ಜಾಸ್ತಿ ಇಟ್ಕೊಳ್ಳೋದು. ಒಂದು ಈ ಹಾಗಲಕಾಯಿ ಪೀಸು ಒಂದು ಬೇಳೆ ಬೆಳ್ಳುಳ್ಳಿ ಅಥವಾ 2 ಬೇಳೆ ಬೆಳ್ಳುಳ್ಳಿ ದಿನ ದೇಹಕ್ಕೆ ಸೇವನೆ ಮಾಡಿದ್ರೆ ನಮಗೆ ಅದೇ ಬೇಕಾದಷ್ಟು ಹೆಲ್ತ್ ಬೆನಿಫಿಟ್ಸ್ ಆಗುತ್ತೆ. ಮತ್ತು ಈಗ ಏನು ಹಾಕ್ತೀನಿ, ಈ ಹಸಿಮೆಣಸಿನ್ಕಾಯಿನ ನಾನು ಹೀಗೆ ಸಿಗ್ದು ಇಟ್ಕೊಂಡಿದ್ದೆ, ಇದೊಂಚೂರು ಹಾಕ್ತೀನಿ. ಇದು ಚೆನ್ನಾಗಿ ಖಾರ ಬಿಟ್ಕೊಳ್ಳುತ್ತೆ. ಹಾಗೆ ಈ ಜೀರಿ ಮೆಣಸು ಕೂಡ ಹಾಕ್ತಿದ್ದೀನಿ. ಆಮೇಲೆ ನಿಮಗೆ ತೋರಿಸಿದ್ನಲ್ಲ ಕಾಳುಮೆಣಸು ಏನು ಹೀಗೆ ಪುಡಿ ಮಾಡ್ಕೊಂಡಿದ್ದು, ಇದನ್ನು ಹೀಗೆ ಹಾಕ್ತೀನಿ. ಮತ್ತು ಅರಿಶಿನ ಪುಡಿ ಹಾಕ್ತೀನಿ.
ಉಪ್ಪಿನ ಪುಡಿ ಹಾಕ್ತೀನಿ. ಅದು ನಾನು ನಿಮಗೆ ಅವಾಗ ಹರಳುಪ್ಪು ತೋರಿಸಿದ್ನಲ್ಲ, ಹರಳುಪ್ಪು ಬೇಕಾದ್ರೆ ಹಾಕ್ಕೊಬೋದು, ಪುಡಿ ಉಪ್ಪು ಬೇಕಾದ್ರೆ. ಹರಳುಪ್ಪು ಹಾಕಿದ್ರೆ ಒಂದು 2 ದಿನ ಬೇಕು ಅದು ರಸ ಎಲ್ಲ ಬಿಟ್ಕೊಳ್ಳೋಕ್ಕೆ. ಈ ಪುಡಿ ಉಪ್ಪಾದರೆ ತಕ್ಷಣ ನಾವು ನಾಳೆಯಿಂದನೇ ತಿಂದ್ಬಿಡ್ಬೋದು ಇದು. ಈಗ ಏನೇನು ಹಾಕಿದೆ ನೋಡಿ, ಹಾಗಲಕಾಯಿ ಹೆಚ್ಕೊಂಡಿದ್ದಂಥ ಹಾಗಲಕಾಯಿ ಹಾಕಿದೆ, ಹಸಿಮೆಣಸಿನ್ಕಾಯಿ, ಒಂದು 4 ಚೀರಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಬೇಳೆ ಹಾಕಿದ್ದೀನಿ, ಹಾಗೆ ಉಪ್ಪಿನ ಪುಡಿ ಹಾಕಿದ್ದೀನಿ, ಅರಶಿನ ಪುಡಿ ಹಾಕಿದ್ದೀನಿ, ಮೆಣಸಿನ ಪುಡಿ ಹಾಕಿದ್ದೀನಿ. ಈಗ ನಮಗೆ ಫೈನಲು ನೋಡಿ ನಿಂಬೆಹಣ್ಣು ಹಿಂಟ್ಕೊಳ್ಳೋಂಥದ್ದು. ಈ ನಿಂಬೆ ಸಿಪ್ಪೆನ ಕೂಡ ನಾವು ಇದರೊಳಗೆ ಮತ್ತು ಇದನ್ನೊಂದು ಬೇರೆ ಉಪ್ಪಿನಕಾಯಿ ಹಾಕೋಬೋದು. ಇದು ತುಂಬ ನಿಂಬೆ ರಸ ಹುಳಿ ಆಗಿಬಿಟ್ರು ತಿನ್ನೋಕ್ಕಾಗಲ್ಲ. ಈ ಥರದನ್ನೆಲ್ಲ ನಾನು ತೆಗೆದಿಟ್ಬಿಟ್ಟು ಒಂದು ಸ್ವಲ್ಪ ರಸ ಬಿಡ್ತೀನಿ ಇದರೊಳಗೆ. ಇದನ್ನು ಬೇರೆ ಒಂದು ಉಪ್ಪಿನಕಾಯಿ ಮಾಡ್ಕೋಬೋದು. ನೋಡಿ, 2 ಲಿಂಬೆಹಣ್ಣು ಹಿಂಡಬೇಕು, ಯಾಕಂದರೆ ಹಾಗಲಕಾಯಿಗೆ ಹುಳಿ ಜಾಸ್ತಿ ಹಿಡಿಸುತ್ತೆ. ಮತ್ತು ಇದು ಉಪ್ಪಿನಕಾಯಿ ಮಾಡಿದ್ಮೇಲಂತೂ ಚೂರು ಕಹಿನೇ ಇರಲ್ಲ ಈ ಲಿಂಬೆಹಣ್ಣು ಹಿಂಡೋದ್ರಿಂದ. 2 ಲಿಂಬೆ ಹೋಳಂತೂ ಒಂದು ಹಾಗಲಕಾಯಿಗೆ 2 ನಿಂಬೆಹಣ್ಣು 4 ಹೋಳಂತೂ ಬೇಕೇ ಬೇಕು. ರಸ ಚೆನ್ನಾಗಿದೆ ಇದರಲ್ಲೇ. ರಸ ಇಲ್ಲ, ಅಷ್ಟೊಂದು ರಸ ಇಲ್ಲದಿದ್ದು ಲಿಂಬೆಹಣ್ಣಿದ್ರೆ ಒಂದು 3 ಹಿಂಡ್ಕೊಬೇಕು. ಇದರಲ್ಲಿ ನಾನು ನೋಡಿದೆ, ಅದು ನೋಡಿದ್ರೇ ಗೊತ್ತಾಗುತ್ತೆ ಮೆದುಗೆ ರಸ ತುಂಬ ಚೆನ್ನಾಗಿತ್ತು. ಮತ್ತು ಯಾಕಂದರೆ ಬೆಳಗ್ಗೆ ಬೇರೆ ಹೆಚ್ಚಿದ್ದೆ 2 ಮೆಂತ್ಯ ಸೊಪ್ಪು ಚಿತ್ರಾನ್ನ ಎಲ್ಲ ಮಾಡೋಕ್ಕೆ. ನೋಡಿ ಹೆಂಗೆ ರಸ ಎಷ್ಟು ಚೆನ್ನಾಗಿ ಬರುತ್ತೆ ಈಗ. ಈಗ ಇದೆಲ್ಲ ಆಯಿತು, ನಾನು ತೋರಿಸಿದ ಇಂಗ್ರೀಡಿಯೆಂಟ್ಸ್ ಅಷ್ಟು ಹಾಕಾಯಿತು ನಾನು. ಈಗ ಫೈನಲಿ ನಾನೇನು ಜೋನೆ ಬೆಲ್ಲ ಅಂತ ಹೇಳಿದ್ನಲ್ಲ, ಇದೊಂದು ಸ್ವಲ್ಪ ಬೇಕು ಹಾಗಲಕಾಯಿಗೆ. ಆಮೇಲೆ ಈ ಬೆಲ್ಲ ಯಾವ್ದಾದ್ರು ಒಂದು ರೀತಿಲಿ ಉಪಯೋಗಿಸ್ತಾ ಇರಬೇಕು. ಇದರಲ್ಲೇ ಒಳ್ಳೆ ಐರನ್ ಕಂಟೆಂಟ್ಸು ಮತ್ತು ಈ ಜೋನೆ ಬೆಲ್ಲ ಅಂತೂ ಅಷ್ಟು ಶುದ್ಧವಾಗಿರುತ್ತೆ. ಇದರೊಳಗೆ ಏನು ಕಸ ಪಸ ಏನಿಲ್ಲ. ಇಷ್ಟು ಒಂದಿಷ್ಟು ಹಾಕಿದ್ರೆ ಸಾಕು, ತುಂಬ ಸಿಹಿ ಅಂತಲ್ಲ, ಸ್ವಲ್ಪ ಕಹಿ ಜೊತೆಗೆ ಒಂದು ಸ್ವಲ್ಪ ಸಿಹಿ ಆದರೆ ಒಳ್ಳೆಯದು. ಈಗ ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ನಾನು ಎಲ್ಲ ವಸ್ತು ನಿಮಗೆ ತೋರಿಸಿದಷ್ಟು ವಸ್ತುನು ನಾನು ಈ ಥರ ಕ್ಲೀನ್ ಮಾಡ್ಕೊಂಡು ಹೋಳು ಮಾಡಿಕೊಂಡು ಹಾಕಿದ್ದೀನಲ್ವ. ಎಲ್ಲ ಈಗಲೇ ಕುಡ್ಕೊಂಡ್ಬಿಡುತ್ತೆ. ಅದರ ಇನ್ನೊಂದು 10 ನಿಮಿಷಕ್ಕೆ ಈ ಬೆಲ್ಲ ಕೂಡ ಕರಗುತ್ತೆ. ಇದು ಬೆಲ್ಲ ನೋಡಿ ಹೀಗೆ ಮೆದುಗಿದೆ. ನಿಮಗೆ ಜೋನೆ ಬೆಲ್ಲ ಇಲ್ಲ ಅಂತ ಹೇಳಿದ್ರೆ ಬೇರೆ ಬೆಲ್ಲದ ಪುಡಿ, ಬೆಲ್ಲ ಕುಟ್ಟು ಹಾಕಿ ಏನು ಬೇಕಾದ್ರೂ ಮಾಡ್ಕೋಬೋದು. ಇದಕ್ಕೆಲ್ಲ ಮತ್ತೇನು ಹಾಕೋಂಗಿಲ್ಲ. ಉಪ್ಪು ಕೂಡ ನಾನು ಸರಿಯಾಗೇ ಹಾಕಿದ್ದೀನಿ. ಸ್ವಲ್ಪ ಆದಷ್ಟು ತುಂಬ ಉಪ್ಪು ಇದ್ಬಿಟ್ರೆ ತಿನ್ನೋಕ್ಕೂ ಆಗಲ್ಲ. ಈಗ ಇದು ಕೆಂಪು ಉಪ್ಪಿನಕಾಯಿ ಇಲ್ಲ, ಅಚ್ಕಾರದ ಪುಡಿ ಆಗಲಿ ಒಣಮೆಣಸು ಪುಡಿ ಅದೇ ಅವೆಲ್ಲ ಹಾಕಲ್ಲ. ಖಾರಕ್ಕೆ ಎಲ್ಲ ಸಾಕು. ಒಂಚೂರು ಕಾಳು ಮೆಣಸು ಪುಡಿ ಹಾಕಿದ್ದೀನಿ, ಹಸಿಮೆಣಸಿನ್ಕಾಯಿ, ಜೀರಿ ಮೆಣಸು ಎಲ್ಲ ಹಾಕಿರೋದ್ರಿಂದ ನೋಡಿ. ಈಗ ಈ ಉಪ್ಪಿನಕಾಯಿ ಈ ಥರ ಒಂದು ಬಾಟಲ್ ಒಳಗೆ ಹಾಕಿಟ್ಕೊಂಡ್ರೆ ನಾಳೆಗೆ ಇದು ಉಪ್ಪಿನಕಾಯಿ, ನಾಳೆ ಏನು ಇದು ತಿನ್ನಲೇಬೇಕು ಅಂದರೆ ಇವತ್ತು ಸಾಯಂಕಾಲ ಕೂಡ ತಿನ್ಬೋದು. ಎಲ್ಲ ಇನ್ನೊಂದು ಒಂದು ಗಂಟೆ ಒಳಗೆ ಇದೆಲ್ಲದು ಹಿಡ್ಕೊಂಡಿರುತ್ತೆ. ಈ ಥರ ಒಂದು ಜಾಡಿಗೆ ಹಾಕ್ತೀನಿ. ಇದು ಒಂದು ಅರ್ಧ kg ಹಿಡ್ಸೋಂಥದ್ದು ಇದು ಬಾಟ್ಲು, ಗಾಜಿನ ಬಾಟ್ಲು. ನಾನು ಈ ಥರ ಗಾಜಿನ ಬಾಟ್ಲು ತುಂಬ ತೊಗೊಂಡಿರ್ತೀನಿ. 1 kgದು ಜಾಸ್ತಿ ಇದ್ದಾಗ ಇದಕ್ಕೂ ದೊಡ್ಡದು, ಇನ್ನೂ ಒಂದೊಂದ್ಸಲಿ ಕಡಿಮೆ ಮಾಡ್ಕೊತೀನಿ. ಸಣ್ಣ ಹಾಗಲಕಾಯಿ ಇದ್ದರೂ ಕೂಡ ಮಾಡ್ಕೊಂಡು ಇದಕ್ಕೂ ಸಣ್ಣ ಬಾಟ್ಲು ಒಳಗೂ ನಾವು ಹಾಕಿಟ್ಕೋಬೋದು. ನೋಡಿ, ಕರೆಕ್ಟಾಯಿತು ಇದು. ಸಾಯಂಕಾಲದಷ್ಟೊತ್ತಿಗೆ ಇದಾಗಲೇ ಮುಕ್ಕಾಲು ಭಾಗ ಕೇಳ್ಕೊಂಬಿಟ್ಟಿರುತ್ತೆ. ಎಲ್ಲ ಬತ್ತುಬಿಟ್ಟು ನೋಡಿ. ಈಗ ಇದರಲ್ಲಿ ಏನು ರಸ ಇಲ್ಲ, ಈ ಬೆಲ್ಲ ಮತ್ತು ಲಿಂಬೆಹಣ್ಣು ರಸ ಎಲ್ಲ ಇರುತ್ತಲ್ಲ, ಹಿಂಗೆ ಹಾಕ್ಬಿಡ್ಬೇಕು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಹಾಗಲಕಾಯಿ, ಬೆಳ್ಳುಳ್ಳಿ, ಲಿಂಬೆಹಣ್ಣು ಇದೆಲ್ಲ ಸೇರಿಸಿ ಆರೋಗ್ಯಕರವಾದ ಉಪ್ಪಿನಕಾಯಿ ಹೇಗೆ ತಯಾರಾಗುತ್ತೆ ಅಂತ ಹೇಳಿ. ಇದೇನು ನಿಮಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು ಕಾಲು ಗಂಟೆ 20 ನಿಮಿಷದಲ್ಲಿ ಆಗಂಥದ್ದು. ನಾವಿದನ್ನು ಒಂದು 10-10 ದಿನಕ್ಕೆ, 15 ದಿನಕ್ಕೆ ಒಂದ್ಸಲಿ ಮಾಡಿಟ್ಕೊಂಡು ದಿನ ನಾವಿದು ಸೇವನೆ ಮಾಡೋದ್ರಿಂದ ಇದೊಂದು ಹೆಲ್ದಿ ಪಿಕ್ಕಲ್ಲು ಕೂಡ ಹೌದು. ಮತ್ತು ಇದೇನು ಮಧುಮೇಹಿಗಳು ತಿನ್ನಬೇಕು, ಅವ್ರು ತಿನ್ನಬೇಕು, ಇವ್ರು ತಿನ್ನಬೇಕು ಅಂತ ಇಲ್ಲ, ಅವ್ರಿಗೆ ಇನ್ನೂ ಒಳ್ಳೆಯದು. ಶುಗರ್ ಇರೋಂಥವ್ರಿಗೆಲ್ಲ ತುಂಬ ಒಳ್ಳೆಯದಿದು. ಮತ್ತು ನಾವು ಅಂದರೆ ನಮ್ಮ ಮನೇಲಿ ಯಾರಿಗೂ ಶುಗರ್ ಇಲ್ಲ, ಆದರೆ ಯಾಕೆ ಶುಗರ್ ಇಲ್ಲ ಅಂತ ನಾವು ಧೈರ್ಯವಾಗಿ ನಾವು ಹೇಳ್ಕೊತೀವಿ ಅಂದರೆ, ನಾವು ಇಂಥ ಆಹಾರ ಎಲ್ಲ ನಮ್ಮನ್ನು ಕಾಪಾಡುತ್ತೆ.
ಇಂಥ ಏನು ಆಹಾರ ಎಲ್ಲ ಸೇವನೆ ಮಾಡೋದ್ರಿಂದನೇ ನಮಗೆ ಹೆಲ್ತ್ ಅಷ್ಟೊಂದು ಕೈ ಕೊಡಲ್ಲ. ಆಮೇಲೆ ಈ ಮಧುಮೇಹ, BP ಇಂಥದ್ದೆಲ್ಲ ಇರುತ್ತಲ್ಲ, ಅವಾಯ್ಡ್ ಮಾಡೋದು ನಮ್ಮ ಆಹಾರನೇ ಹೊರತು ಸ್ಟ್ರೆಸ್ ಅನ್ನೋದೆಲ್ಲ ಮನುಷ್ಯಂಗೂ ಇರುತ್ತೆ. ಅದು ಬಂದಾಗ ಸ್ವಲ್ಪ ಏರುಪೇರು ಆಗ್ತಿರುತ್ತೆ ಆರೋಗ್ಯದಲ್ಲಿ. ಆದರೆ ಹಾಗಂತ ನಾವು ಆಹಾರ ನೆಗ್ಲೆಕ್ಟ್ ಮಾಡೋ ಹಾಗೆ ಇಲ್ಲ, ಆಹಾರದ ಮೇಲೆ ಜೀವಿಸಿರ್ತೀವಿ. ಹಾಗಾಗಿ ಇಂಥದ್ದೆಲ್ಲ ಹೆಲ್ದಿ ಫುಡ್ಗಳನ್ನು ತಿನ್ನೋದ್ರಿಂದ ಇವೆಲ್ಲ ನಮಗೆ ಕಾಪಾಡುತ್ತೆ ಅಂತ ಹೇಳ್ತಾ ಇವತ್ತಿನ ನನ್ನ ಈ ಹಾಗಲಕಾಯಿ ಬೆಳ್ಳುಳ್ಳಿ ಉಪ್ಪಿನಕಾಯಿ ನಿಮಗೆ ಇಷ್ಟ ಆಗಿದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.